ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಧನಸ್ಸು ರಾಶಿಯವರಿಗೆ ಈಗ ಸಮಯ ಹೇಗಿದೆ, ಅವರು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅದಕ್ಕೆ ಏನೆಲ್ಲ ಪರಿಹಾರನ ಮಾಡ್ಕೋಬೇಕು, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋಕೆ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗಾಗಲೇ ಧನಸ್ಸು ರಾಶಿಯವರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾನೆ ಇದ್ದಾರೆ. ಸೊ ಹೇಳಿದ ಹೇಗಿದೆ ಈಗ ಹಾಗಿದ್ರೆ ಅವರ ರಾಶಿ ಹೇಗಿದೆ, ಅವ್ರ ಸಮಯ ಅಂತ ನೋಡೋದಾದ್ರೆ?
ನೋಡಿ, ಧನಸ್ಸು ರಾಶಿಯವರಿಗೆ ಆಲ್ರೆಡಿ ಹೇಳ್ತಾ ಬಂದೆ, ಯಾವುದೋ ಒಂದಿನದಲ್ಲಿ ಚೆನ್ನಾಗಿರ್ತಾರೆ, ಒಂದಿನದಲ್ಲಿ ಚೆನ್ನಾಗಿರೋದಿಲ್ಲ ಅಂತ ದಿನ ಭವಿಷ್ಯ ಹೇಳ್ದಾಗ ಹೇಳ್ತಾ ಬಂದೆ.
ಹ್ಮ್
ಆದರೆ ಪರ್ಮನೆಂಟಾಗಿ ಅಂತ ಅಂದರೆ ಇವಾಗ ಗುರು ಮತ್ತು ರಾಹು ಕೇತುಗಳು ಬದಲಾದಾಗಿಂದ ಧನಸ್ಸು ರಾಶಿಯವರಿಗೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ. ತುಂಬ ಪ್ರಾಬ್ಲಮ್ ಅಂತಂದರೆ ನೋಡಿ, ಧನಸ್ಸು ರಾಶಿಗೆ ನೇರ ಶನಿ ಶನಿಯ ಒಂದು ಕುಜನ ನಾಲ್ಕನೇ ದೃಷ್ಟಿ ಧನಸ್ಸು ರಾಶಿ ಮೇಲೆ ಬೀಳುತ್ತೆ. ಹಾಗೆ ಗುರುವಿನ ಒಂದು ಏಳನೇ ದೃಷ್ಟಿ ಕೂಡ ಧನಸ್ಸು ರಾಶಿ ಮೇಲೆ ಬೀಳುತ್ತೆ. ಮತ್ತು ಶನಿ ದೃಷ್ಟಿ ಕೂಡ, ಶನಿಯ ಒಂದು ಹತ್ತನೇ ದೃಷ್ಟಿ ಕೂಡ ಧನಸ್ಸು ರಾಶಿ ಮೇಲೆ ಬೀಳುತ್ತೆ. ಈ ಮೂರು ಗ್ರಹದ ದೃಷ್ಟಿ ಧನಸ್ಸು, ಒಂದು ಪಾಪಗ್ರಹ, ಒಂದು ಶುಭಗ್ರಹ, ಈ ಮೂರು ಗ್ರಹದ ದೃಷ್ಟಿ ಧನಸ್ಸು ರಾಶಿ ಮೇಲೆ ಬೀಳೋದಕ್ಕೆ ಯಾರು ಧನಸ್ಸು ರಾಶಿಯಲ್ಲಿ, ಅದರಲ್ಲೂ ಬುಧ ಎಂಟು ಎಂಟನೇ ಮನೆ ಕಟಕದಲ್ಲಿ ಹೋಗಿದ್ದಾರೆ ಧನಸ್ಸು ರಾಶಿಯವ್ರಿಗೆ. ಆ ರಾಶಿಯಿಂದ ತಗೊಂಡಾಗ ಬುಧ ಕಟಕದಲ್ಲಿದ್ದಾಗ ಯಾರಿಗೂ ಒಳ್ಳೇದು ಮಾಡೋದಿಲ್ಲ. ಯಾಕಂದರೆ ಆಶ್ಲೇಷ ನಕ್ಷತ್ರದಲ್ಲಿ ಆಶೆ ಆಶ್ಲೇಷ ನಕ್ಷತ್ರದಲ್ಲಿ ಯಾವುದೇ ಒಳ್ಳೆ ಕೆಲಸ ಮಾಡೋದಿಲ್ಲ. ಹಾಗಾಗಿ ಬುಧ ಕಟಕದಲ್ಲಿರೋದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಮತ್ತು ಯಾರು ಧನಸ್ಸು ರಾಶಿಯವರು ಯಾರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ, ಫೈನಾನ್ಸು ಬಡ್ಡಿ ವ್ಯವಹಾರ ಮಾಡ್ತಿರ್ತೀರಾ, ಇವರು ಎಂಥ ಕೆಲಸ ಮಾಡಲಿ ಧನಸ್ಸು ರಾಶಿಯವರು ಎಲ್ಲದರಲ್ಲೂ ಅವ್ರಿಗೆ ಈ ಒಂದು ಗ್ರಹಗಳ ಒಂದು ಬದಲಾವಣೆಯಿಂದ ಮತ್ತು ಮೇಯ್ನು ಈ ದೃಷ್ಟಿ ಬೀಳೋದ್ರಿಂದ ಎಲ್ಲದರಲ್ಲೂ ಲಾಸಲ್ಲಿರ್ತೀರಾ. ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟರೆ ವಾಪಸ್ ದುಡ್ಡಂತೂ ಬರಲ್ಲ. ಕೊಟ್ಟಿರೋ ದುಡ್ಡನ್ನ ವಸೂಲು ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ನಿಮ್ಮ ಮನೇಲಿರ್ಬೋದು, ನಿಮ್ಮ ನಿಮ್ಮ ಮನೇಲಿ ಪ್ರಾಬ್ಲಮ್ಮು, ಧನಸ್ಸು ರಾಶಿಯವ್ರ ಮನೇಲಿ ಪ್ರಾಬ್ಲಮ್ಮು, ಕುಟುಂಬದಲ್ಲಿ ಪ್ರಾಬ್ಲಮ್ಮು, ಮನೆ ಏನಾದರೂ ಕಟ್ಟಿದರೆ, ಸ್ವ ಹೊಸ ಮನೆ ಕಟ್ಟಿದರೆ ಆ ಮನೆಗೆ ಹೋದ್ಮೇಲೂ ಅವ್ರಿಗೆ ನೆಮ್ಮದಿ ಇರಲ್ಲ ಅಂತ ಹೇಳುತ್ತೆ ಧನಸ್ಸು ರಾಶಿಯವ್ರಿಗೆ. ಎಷ್ಟು ದುಡ್ಡು ಸಂಪಾದನೆ ಮಾಡ್ತೀರೋ ಆ ದುಡ್ಡನ್ನೆಲ್ಲ ಕಳ್ಕೊಳ್ತಾ ಬರ್ತಾ ಇರ್ತೀರ ಧನಸ್ಸು ರಾಶಿಯವರು. ನೋಡಿ, ನಿಮಗೆ ನಾಲ್ಕನೇ ಗುರು ದೃಷ್ಟಿ ಏಳನೇ ಮನೆ, ದ ಕುಜನ ದೃಷ್ಟಿ ಮತ್ತು ಶನಿ ದೃಷ್ಟಿ ಇರಲಿ, ನಿಮಗೆ ಮಕರ ರಾಶಿ ಮತ್ತು ಮಕರ ರಾಶಿ ಕೂಡ ಎರಡನೇ ಮನೆ ಮಕರ ರಾಶಿ ಆಗಿರ್ಬೋದು. ಆದರೆ ಮಕರ ರಾಶಿಯಲ್ಲಿ ಇವ್ರಿಗೆ ಕುಂಭರಾಶಿ, ಮಕರ ರಾಶಿಯಲ್ಲಿ ಕೂಡ ಇವ್ರಿಗೆ ಕ ಗುರುವಿನ ಒಂದು ದೃಷ್ಟಿ ಇರ್ಬೋದು ಅಥವಾ ನೇರ ಕುಜನ ದೃಷ್ಟಿ ಇರ್ಬೋದು. ಈ ಮಕರ ರಾಶಿ ಹನ್ ಎರಡನೇ ಮನೆಗೆ ಬರೋದ್ರಿಂದ ಕೂಡ, ಎರಡನೇ ಮನೆ ಮಕರ ರಾಶಿಯಿಂದ ಕೂಡ ತುಂಬ ತೊಂದರೆ. ಹಾಗೆ ಹನ್ನೆರಡನೇ ಮನೆ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವ್ರಿಗೂ ಕೂಡ ನೋಡಿ ಎಂಟರಲ್ಲಿ ಗುರು ಬರ್ತಾನೆ, ಎಂಟರಲ್ಲಿ ಗುರು ಇರೋದು ಮತ್ತು ಒಂಬತ್ತರಲ್ಲಿ ಬುಧ ಇರೋದು ವೃಶ್ಚಿಕ ರಾಶಿಯವ್ರಿಗೂ ಟೈಮ್ ಕೆಟ್ಟಿದೆ. ಅದರಲ್ಲೂ ಧನಸ್ಸು ರಾಶಿಯವ್ರಿಗೆ ನೀವು ಏನು ಕೆಲಸ ಮಾಡ್ತೀರಿ, ದುಡ್ಡು ಕೊಟ್ಟಿರೋರ ಹತ್ರ ಹೋಗಿ ಕೇಳಿದ್ರೆ ಅದೇ ಒಂದು ದೊಡ್ಡ ಸಮಸ್ಯೆ, ಅದೇ ಒಂದು ದೊಡ್ಡ ಜಗಳ. ಹಾಗೆ ನೀವೇನಾದರೂ ಧನಸ್ಸು ರಾಶಿಯಲ್ಲಿ ಏನಾದರೂ ಈ ಫೈನಾನ್ಸ್ ಪ್ರಾಬ್ಲಮ್, ಫೈನಾನ್ಸ್ ಬಿಸ್ನೆಸ್ ಮಾಡ್ತಿರ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತಿರ್ತೀರಾ, ಅಥವಾ ಯಾವುದಾದ್ರೂ ಒಂದು ಸಂಸ್ಥೆ ನಡೆಸ್ತಿರ್ತೀರಾ, ಎಲ್ಲದರಿಂದಲೂ ಕೂಡ. ಯಾಕಂದರೆ ಕುಜನ ದೃಷ್ಟಿ ಶನಿ ದೃಷ್ಟಿ ಏನಂತ ಒಳ್ಳೇದಲ್ಲ. ನಿಮಗೆ ಯಾವುದೋ ಒಂದು ದಿನ ಟೈಮ್ ಚೆನ್ನಾಗಿರ್ಬೋದು, ಆದರೆ ಈ ಗುರು ಬದಲಾವಣೆ ಆಗುತ್ತೆ. ಗುರು ಬದಲಾವಣೆ ಅಂತಂದರೆ ನೋಡಿ, ಗುರು ಬದಲಾವಣೆ ಮುಂದೆ ಹತ್ತನೇ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಹದಿನೆಂಟನೇ ತಾರೀಕು ಗುರು ಬದಲಾವಣೆ ಆಗುತ್ತೆ. ಅಂದರೆ ಕಟಕ ರಾಶಿಗೆ ಬರ್ತಾನೆ ಗುರು. ಕಟಕ ರಾಶಿಗೆ ಬಂದು ಮತ್ತೆ ಹನ್ನೆರಡನೇ ತಾ ಹನ್ನೆರಡನೇ ತಿಂಗಳು ಐದನೇ ತಾರೀಕು ವಾಪಸ್ಸು ಅಂತಂದರೆ ವಾಪಸ್ ಮತ್ತೆ ಮಿಥುನ ರಾಶಿಗೆ ಗುರು ಬದಲಾವಣೆ ಆಗುತ್ತೆ. ಈ ಒಂದು ತಿಂಗಳು ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಸಿಕ್ಕಾ ಸಿಕ್ಕಾಕೊಳ್ತೀರಾ. ಅದರಲ್ಲೂ ಕೂಡ ಧನ ಆ ಬದಲಾವಣೆ ಆದಮೇಲೆ ಗುರು ನಕ್ಷತ್ರದಲ್ಲಿ ಯಾರು ಗುರು ನಕ್ಷತ್ರದಲ್ಲಿ ಇರ್ತಾರೋ, ಪುನರ್ವಸು ವಿಶಾಖ ಪೂರ್ವಭದ್ರ ನಕ್ಷತ್ರದಲ್ಲಿ ಇರ್ತಾರೋ ಅವ್ರಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಈ ಗುರು ಬದಲಾವಣೆ ಆಗಿ ಒಂದು ತಿಂಗಳು ಬದಲಾವಣೆ ಆಗಿ ವಾಪಸ್ ಹೋದಾಗ ಅದು ಕಟಕ ರಾಶಿಯಲ್ಲಿ ಬರ್ತಾರೆ. ಕಟಕ ರಾಶಿಯವ್ರಿಗೆ ಆವಾಗ ಒಂಚೂರು ಒಳ್ಳೇದಾಗ್ಬೋದು ಅಷ್ಟೇ ಹೊರತು ಗುರು ಬದಲಾವಣೆ ಆದಾಗ ಗುರು ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿರ್ತಾರೆ ಅವರೆಲ್ಲ ಮನೆ ಮಠ ಕಳ್ಕೊಳ್ತೀರಾ. ಮತ್ತು ಯಾರನ್ನಾದರೂ, ಯಾಕಂದರೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮನೆಯಲ್ಲಿ ಯಾರನ್ನಾದರೂ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಗುರು ನಕ್ಷತ್ರದವ್ರಿಗೆ. ಆ ತುಂಬ, ಯಾಕಂದರೆ ಹತ್ತನೇ ತಿಂಗಳಲ್ಲಿ ಬಂದು ಹೋಗ್ತಾನಲ್ಲ, ವಾಪಸ್ ಹೋಗ್ತಾನಲ್ಲ, ಅದು ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಅದರಲ್ಲಿ ನೋಡಿ, ಗುರು ಬದಲಾವಣೆ ಆದಮೇಲೆ ಸಿಂಹ ರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಸಿಂಹ ರಾಶಿಯವರು ಪಿತ್ರಾರ್ಜಿತ ಆಸ್ತಿ ಕಳ್ಕೊಳ್ತಾರೆ, ಅವರೇ ಸಂಪಾದನೆ ಮಾಡಿರೋ ಆಸ್ತಿ ಕಳ್ಕೊಳ್ತಾರೆ. ಕುಟುಂಬದಲ್ಲಿ ಜಗಳ ಮತ್ತು ತುಂಬ ಕೋರ್ಟು ಕೇಸು ಏನೇನಿರುತ್ತೆ, ಕಂಪ್ಲೇಂಟ್ ಆಗ್ಬೋದು, ಇದೆಲ್ಲ ಕೂಡ ಸಿಂಹರಾಶಿಯವ್ರಿಗಾಗುತ್ತೆ. ಏನಾದರೂ ಶೇರ್ ಮಾರ್ಕೆಟು ಚೀಟಿ ಗೀಟಿ ನಡೆಸ್ತಾ ಇದ್ದರೆ ಇದೆಲ್ಲ ಕೂಡ ಸಿಂಹರಾಶಿಯವ್ರಿಗೆ ಒಂದಲ್ಲ ಒಂದು ಪ್ರಾಬ್ಲಮ್ಮು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಗುರು ಬದಲಾವಣೆ ಆಗಿ ಒಂದು ತಿಂಗಳು ಗುರು ಬದಲಾವಣೆ ಆಗಿ ಹೋಗೋದ್ರಿಂದ ತುಂಬ ಟೈಮ್ ಕೆಡುತ್ತೆ ಸಿಂಹರಾಶಿಯವರಿಗೆ. ಧನಸ್ಸು ರಾಶಿಯವ್ರಿಗೂ ಅಷ್ಟೇ ಸಿಕ್ಕಾಪಟ್ಟೆ ಟೈಮ್ ಕೆಡುತ್ತೆ. ಆಲ್ರೆಡಿ ಧನಸ್ಸು ರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಪರಿಹಾರ ಮಾಡಿಕೊಳ್ಳೇಬೇಕು. ನಮ್ಮಲ್ಲಿ ನಾಗಮಣಿ ಅಂತಂದರೆ ನಿಮ್ಮ ಯಾರು ಸಾಲ ಕೊಟ್ಟಿರ್ತೀರಾ, ನೀವು ಯಾರಿಗೆ ದುಡ್ಡು ಕೊಟ್ಟಿರ್ತೀರಾ, ದುಡ್ಡು ವಾಪಸ್ ಬರಬೇಕು ಅಂತಂದರೆ ನಮ್ಮಲ್ಲಿ ಸಿಕ್ಕುವಂತಹ ಸ್ಟೋನ್ನ ತಗೊಂಡೋಗಿ ಅದಕ್ಕೆ, ಯಾಕಂದರೆ ತುಂಬ ಎನರ್ಜಿ ಸ್ಟೋನು, ಆ ಆ ಕಲ್ಲನ್ನು ನೀವು, ಆ ಸ್ಟೋನನ್ನು ನೀವು ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ಈ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಯಾರು ನಿಮಗೆ ಸಾಲ ಕೊಡಬೇಕು, ಯಾರು ನೀವು ದುಡ್ಡಲ್ಲಿ ಪ್ರಾಬ್ಲಮಲ್ಲಿ ಸಿಕ್ಕಂಗೆ ಸಿಕ್ಕಾಕೊಂಡಿರ್ತೀರಾ, ಆ ದುಡ್ಡೆಲ್ಲ ನಿಮಗೆ ವಾಪಸ್ ಬರುತ್ತೆ. ಆ ಒಂದು ಸ್ಟೋನನ್ನು ನೀವು ನಮ್ಮ ಸಂಸ್ಥೆಗೆ ಕರೆ ಮಾಡಿ ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೋಬೋದು, ನೀವೇ ಇಟ್ಕೋಬೋದು. ಅದಕ್ಕಿರೋ ಪವರು ಇಷ್ಟೇ. ಯಾರು ಸಾಲ ಕೊಟ್ಟಿರ್ತೀರಾ ಆ ಸಾಲನ ರಿಕವರ್ ಮಾಡುತ್ತೆ, ಮತ್ತು ಮನೆಗೆ ತುಂಬ ಎನರ್ಜಿಯನ್ನು ಕೊಡುತ್ತೆ. ಮತ್ತು ನೀವು ಯಾವತ್ತೂ ಯಾರಿಗೂ ದುಡ್ಡೇ ಕೊಡಲ್ಲ. ಆ ಸ್ಟೋನನ್ನು ನೀವು ಬಳಸಿದ್ರೆ ಯಾವತ್ತೂ ಯಾರಿಗೂ ದುಡ್ಡೇ ಕೊಡಲ್ಲ. ಯಾಕಂದರೆ ಇವಾಗ ನೋಡಿ, ಮಕರ ರಾಶಿ, ಮಕರ ರಾಶಿಗೆ ಕು ಲಾಭಾಧಿಪತಿ ಕುಜ ನಾಲ್ಕನೇ ಮನೆ ಹನ್ನೊಂದನೇ ಮನೇಲಿ ಇದ್ದು ನಾಲ್ಕನೇವನಾಗಿ ಹನ್ನೊಂದನೇವನಾಗಿ ಹನ್ನೆರಡನೇ ಮನೆ ನೋಡ್ತಾನೆ. ಸೊ ಮಕರ ರಾಶಿಯವ್ರಿಗೆ ಇವತ್ತಿಗೂ ಪ್ರಾಬ್ಲಮ್ ಕ್ಲಿಯರ್ ಆಗೇ ಇಲ್ಲ.
ಉದಾಹರಣೆಗೆ ನೀವು ದರ್ಶನ್ ಅವ್ರನ್ನ ತಗೋಬೋದು, ಅವ್ರದ್ದು ಮಕರ ರಾಶಿ. ಇವ ಒಂದಲ್ಲ ಒಂದು ಪ್ರಾಬ್ಲಮ್ಮು ಪಾಪ ಬರ್ತಾನೆ ಇದೆ, ಅವ್ರು ಇನ್ನೂ ಪ್ರಾಬ್ಲಮಿಂದ ಹೊರಗಡೆ ಬಂದಿಲ್ಲ. ಕೋರ್ಟು ಕೇಸು ಇದು ಓಡಾಡ್ತಾನೆ ಇದ್ದಾರೆ. ಎಲ್ಲೋ ನೆಮ್ಮದಿಯಾಗಿರೋಕ್ಕೆ ಎಲ್ಲೋ ಬೇರೆ ಊರಿಗೆ ಹೋಗ್ತಾರೆ, ಬೇರೆ ದೇಶಕ್ಕೆ ಹೋಗ್ತಾರೆ, ಎಲ್ಲೂ ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ. ಹಾಗೆ ಮಕರ ರಾಶಿಯವರು ಕೂಡ ತುಂಬ ಪ್ರಾಬ್ಲಮ್ಮು. ತುಂಬ ಅಂದರೆ ಮಕರ ರಾಶಿಯವರು ಏನು ನೀವೇನು ಮಾಡೋಕ್ಕೋದ್ರೂ ಕೂಡ ನಿಮಗೆ ನೆಮ್ಮದಿ ಇರಲ್ಲ. ಮತ್ತು ದುಡ್ಡು ಕಳ್ಕೊಳ್ಳೋ ಚಾನ್ಸಸ್ಸು ಅತಿ ಹೆಚ್ಚು ಇರುತ್ತೆ ಧನಸ್ಸು ರಾಶಿಯವ್ರಿಗೆ ಮತ್ತು ಮಕರ ರಾಶಿಯವ್ರಿಗೆ. ಧನಸ್ಸು ರಾಶಿಯವರು ಮಕರ ರಾಶಿಯವರು ನಮ್ಮಲ್ಲಿ ನಾವೊಂದು ಸ್ಟೋನನ್ನು, ಅದು ಎನರ್ಜಿ ಅಂತಂದರೆ ನಾವು ಅದಕ್ಕೆಲ್ಲ ಪೂಜೆ ಮಾಡಿಸಿ ಎನರ್ಜಿ ತುಂಬಿ ಕೊಟ್ಟಿರ್ತೀವಿ. ಯಾರ ಮನೇಲಿ ಸಾಲ, ಸಾಲದಲ್ಲಿ ಯಾರು ಬಳಲ್ತಾ ಇರ್ತೀರಾ, ದಯವಿಟ್ಟು ಆ ಸ್ಟೋನನ್ನು ತೊಗೊಂಡು ಇಟ್ಕೊಂಡು ನೋಡಿ, ಖಂಡಿತವಾಗ್ಲೂ ನೀವು ಸಾಲದಿಂದ ಹೊರಗಡೆ ಬರ್ತಿರ್ತೀರ. ಮತ್ತು ಯಾರು ನಿಮಗೆ ದುಡ್ಡು ಮೋಸ ಮಾಡಿರ್ತಾರೆ, ಯಾರು ದುಡ್ಡು ಕೊಟ್ಟಿರಲ್ಲ, ನೀವು ಅದರಲ್ಲೂ ಏನಾದರೂ ಬಡ್ಡಿ ವ್ಯವಹಾರ, ಫೈನಾನ್ಸು, ರಿಯಲ್ ಎಸ್ಟೇಟು ಮಾಡ್ತಾಯಿದ್ರೆ ಅವರು ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತಾರೆ. ಯಾಕಂದರೆ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರೋದೇ ಅವರು. ಅವ್ರಿಗೂ ಅವ್ರಿಗಾಗಿ ನಾವು ಕೊಡುವಂತಹ ಈ ಒಂದು ನಾಗಮಣಿ, ಯಾಕಂದರೆ ಅದಕ್ಕೆ ತುಂಬ ವಿಶೇಷ, ತುಂಬ ಪವರ್ ಇರುತ್ತೆ. ಆ ಒಂದು ಸ್ಟೋನನ್ನು ಇಟ್ಕೊಂಡಾಗ ನೀವು ಖಂಡಿತ ನಿಮ್ಗೆ ಯಾರು ದುಡ್ಡು ಕೊಡಲ್ಲ, ನೀವು ಹೋಗಿ ಒಂದು ಸತಿ ಎರಡು ಸತಿ ಕೇಳಿ ನಿಮ್ಮ ದುಡ್ಡು ವಾಪಸ್ ಬರುತ್ತೆ. ಯಾಕಂದರೆ ಅದರ ಒಂದು ಪವರು, ಅದರ ಎನರ್ಜಿ ಆ ಥರ ಇರುತ್ತೆ. ಮತ್ತು ಆ ಒಂದು ಸ್ಟೋನಲ್ಲಿ ನಿಮಗೆ ಏನಿಲ್ಲ, ಮನೇಲಿ ತೊಗೊಂಡೋಗಿ ಇಟ್ಕೊಳ್ಳಿ, ಅದು ಬ್ರೇಸ್ಲೆಟ್ ಮುಖಾಂತರ ಯೂಸ್ ಮಾಡ್ಬೋದು. ಬಟ್ ಮನೇಲಿ ಇಟ್ಕೊಂಡಾಗ ಪವರ್ ಜಾಸ್ತಿ ಇರುತ್ತೆ. ಎಲ್ಲ ಪ್ರಾಬ್ಲಮ್ಮು, ಯಾಕಂದರೆ ಧನಸ್ಸು ರಾಶಿಯವ್ರಿಗೆ ಬರ್ತಾ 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 ಅವ್ರ ದುಡ್ಡು ದುಡ್ಡು ಕಳ್ಕೊಳ್ತಾನೆ ಇರ್ತಾರೆ. ಅವ್ರ ದುಡ್ಡು ಕಳ್ಕೊಳ್ಳೋದಲ್ದಿರ ಸಾಲ ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸಾಲ ಮಾಡ್ತಾ, ಯಾಕಂದರೆ ಒಂದು ದುಡ್ಡು ತೀರ್ಸೋಕ್ಕೆ ಇನ್ನೊಂದು ಸಾಲ, ಇನ್ನೊಂದು ದುಡ್ಡು ತೀರ್ಸೋಕ್ಕೆ ಇನ್ನೊಂದು ಸಾಲ, ಈಗ ಸಾಲದಲ್ಲಿ ಸಿಕ್ಕಾಕೊಂಡು ಅವ್ರಿಗೆ ನಮ್ಮ ನಮ್ಮ ಜೀವನನೇ ಸಾಕು ಅನ್ನೋ ಅಷ್ಟು ಪ್ರಾಬ್ಲಮ್ಗೆ ಹೋಗ್ತೀರಾ. ಅದರಲ್ಲೂ ನಿಮಗೆ ಗುರು ಬದಲಾವಣೆ ಆಗಿಬಿಟ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಹತ್ತನೇ ತಿಂಗಳಿಂದ ಹತ್ತನೇ ತಿಂಗಳು, ಹನ್ನೆರಡನೇ ತಿಂಗಳು ಇನ್ನೂ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ಮತ್ತು ನೀವು ಮೇಷ ವೃಷಭ ರಾಶಿ, ವೃಷಭ ರಾಶಿಯವರು ನೋಡಿ, ನಿಮಗೆ ಇವಾಗ ಟೈಮ್ ಚೆನ್ನಾಗಿದೆ ಅಂತಾರೆ, ಆದರೆ ಶನಿ ದೃಷ್ಟಿ ಮೂರನೇ ಮನೆಗೆ ಬೀಳೋದ್ರಿಂದ ವೃಷಭ ರಾಶಿಯವರು ಯಾರೆಲ್ಲ ಚೀಟಿ ನಡೆಸ್ತಾ ಇರ್ತೀರಾ, ಯಾರೆಲ್ಲ ವ್ಯವಹಾರ ಮಾಡ್ತಿರ್ತೀರಾ, ಅಥವಾ ಏನೋ ಒಂದು ಏನು ನೀವು ಕೆಲಸ ಮಾಡ್ತಿರ್ತೀರಾ, ಅವರು ಕೂಡ ಅಷ್ಟೇ ವೃಷಭ ರಾಶಿಯವರು ಎಲ್ಲರೂ ಕೂಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ಈ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳೋದಲ್ದಿರ ಬೇರೆಯವ್ರ ಮನೆ ವಿಷಯಕ್ಕೆ ಮಾತಾಡಿ ಅವ್ರ ಕಡೆನೇ ಉಗುಸ್ ಅವ್ರ ಕಡೆನೇ ನೀವು ಬೈಸ್ಕೊಳ್ತೀರಾ. ನಿಮಗೆ ಬೇರೆ ಮಾತನ್ನು ಕಮ್ಮಿ ಮಾಡಬೇಕು. ಯಾಕಂದರೆ ಮೂರನೇ ಶನಿಯ ದೃಷ್ಟಿ ಮೂರನೇ ದೃಷ್ಟಿ ವೃಷಭ ರಾಶಿಗೆ ಬೀಳೋದ್ರಿಂದ ವೃಷಭ ರಾಶಿಯವರು, ಯಾಕಂದರೆ ಎಲ್ಲ ರಾಶಿಯವ್ರದ್ದು ಹೇಳ್ತಾ ಇದ್ದೀನಿ, ಎಲ್ಲ ರಾಶಿಯವ್ರಿಗೂ ಟೈಮ್ ಕೆಡ್ತಾ ಬಂದಿದೆ. ಯಾವುದೋ ಒಂದು ಟೈಮ್ ಒಳ್ಳೇದಾಗಿರ್ಬೋದು, ಆದರೆ ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ವೃಷಭ ರಾಶಿಯವ್ರಿಗೆ ಪರ್ಸ್ನಲ್ ಪ್ರಾಬ್ಲಮ್ ಅಂದರೆ ಕುಟುಂಬದಲ್ಲಿ ಜಗಳ. ಮತ್ತು ಯಾರಿಗೂ ಅಷ್ಟೇ, ನೀವು ಬೇರೆಯವ್ರ ಮನೆ ವಿಷಯಕ್ಕೆ ಹೋಗಬೇಡಿ, ನಿಮ್ಮ ವಿಷಯ ನೀವು ನೋಡ್ಕೊಳ್ಳಿ. ಬೇರೆಯವ್ರ ಮಶ್ ಮನೆ ವಿಷಯಕ್ಕೆ ಹೋದರೆ ಶಾಪಕ್ಕೆ ಹೊಣೆ ಆಗ್ತೀರಾ ವೃಷಭ ರಾಶಿಯವರು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಮಾತನ್ನು ಕಮ್ಮಿ ಮಾಡಿ, ಯಾರ ತಂಟೆಗೂ ಹೋಗಬೇಡಿ. ಯಾಕಂದರೆ ನಿಮ್ಮ ಟೈಮ್ ಕೆಡ್ತಾ ಬರ್ತಾಯಿದೆ. ಮತ್ತು ಗುರು ಬ ವಾಪಸ್ ಬಂದು ಹೋಗೋದ್ರಿಂದ ಆವಾಗೂ ಕೂಡ ನಿಮ್ಮ ಟೈಮು ತುಂಬ ಕೆಡುತ್ತೆ. ಹಾಗಾಗಿ ವೃಷಭ ರಾಶಿಯವರು ತುಂಬ ಕೇರ್ಫುಲ್ಲಾಗಿರಿ.
ಯಾ ಏನಕ್ಕಪ್ಪ ಅಂತಂದರೆ ವೃಷಭ ರಾಶಿಯವರು ನೋಡಿ, ಶನಿ ಮೂರನೇ ದೃಷ್ಟಿ, ಮೂರನೇ ಮನೆ ದೃಷ್ಟಿ ಯಾವಾಗಲೂ ನಿಮ್ಮನ್ನ ಆ ಥರ ಮಾತಾಡಿಸುತ್ತೆ. ಬೇರೆಯವ್ರ ಮನೆ ಅಂದರೆ ಬೇರೆಯವ್ರ ವಿಷಯಕ್ಕೆ ನಿಮ್ಮನ್ನ ತಲೆ ಹಾಕೋ ಥರ ಮಾಡುತ್ತೆ. ಲ ನಿಮ್ಮ ರಾಶಿಗೆ ಶನಿ ದೃಷ್ಟಿ ಬೀಳೋದ್ರಿಂದ ವೃಷಭ ರಾಶಿಯವ್ರಿಗೆ ಬೇರೆಯವ್ರ ವಿಷಯ ಮಾತಾಡೋದಿರಲಿ, ಅವ್ರ ಜೊತೆ ಕಮ್ಯುನಿಕೇಟ್ ಆಗಬೇಡಿ. ಯಾಕಂತಂದರೆ ಮಾತನ್ನು ಕಮ್ಮಿ ಮಾಡಿ. ಅದರಲ್ಲೂ ನೀವೇನಾದರೂ ಅಕಸ್ಮಾತ್ ನೀವು ಯಾರಿಗ ಯಾರ ಎಲ್ಲಾದರೂ ಚೀಟಿ ವ್ಯವಹಾರ ನಡೆಸ್ತಿದ್ರೆ ಅಥವಾ ಈ ಫೈನಾನ್ಸ್ ವ್ಯವಹಾರ ಏನಾದರೂ ನಡೆಸ್ತಿದ್ರೆ, ಅಂದರೆ ಇಂಟ್ರೆಸ್ಟ್ ಕೊಡೋದು ಆ ಥರ ಏನಾದರೂ ಮಾಡ್ತಿದ್ರೆ, ಇಲ್ಲ ಒಂದು ಟೀಮ್ ಮಾಡಿಕೊಂಡು ಟೀಮ್ ವರ್ಕ್ ಏನಾದರೂ ನಡೆಸ್ತಿದ್ರೆ, ಇವಾಗೆಲ್ಲ ಲೇಡೀಸ್ ಎಲ್ಲ ಒಂದು ಗುಂಪು ಮಾಡ್ಕೊಳ್ತಾರೆ, ಜೆಂಟ್ಸು ಅಷ್ಟೇ ಏನೋ ಒಂದು ಕಮ್ಯು ಕಮ್ಯುನಿಕೇಟ್ ಮಾಡಿಕೊಂಡು ಒಂದು ಟೀಮ್ ಮಾಡ್ಕೊಳ್ತಾರೆ. ಅದರಲ್ಲಿ ಒಂದು ಹತ್ತು ಜನ ಐದು ಜನ ಈ ಥರದ್ರಲ್ಲಿ ವ್ಯವಹಾರ ಮಾಡ್ತಿರ್ತಾರೆ. ಖಂಡಿತವಾಗ್ಲೂ ನೀವು ಅದರಿಂದ ಹೊರಗಡೆ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮುಳುಗಡೆ ಗ್ಯಾರಂಟಿ ವೃಷಭ ರಾಶಿಯವ್ರಿಗೆ. ಆ ನಮ್ಮ ಟೈ ನಿಮ್ಮ ಟೈಮ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿರ್ಬೋದು, ಆದರೆ ಯಾವುದು ಶನಿ ದೃಷ್ಟಿ ಬೀಳೋದ್ರಿಂದ ಯಾವುದೋ ಒಂದರಲ್ಲಿ ಲಾಕ್ ಆಗ್ತೀರಾ ಮತ್ತು ಶಾಪಕ್ಕೆ ಒಣಗಾಗ್ತೀರಾ. ಅದರಲ್ಲೂ ಚೀಟಿ ಬಡ್ಡಿ ವ್ಯವಹಾರ ಮಾಡೋರು ವೃಷಭ ರಾಶಿಯವರು ಖಂಡಿತ ನಿಮಗೆ ಲಾಸನ್ನು ತೋರಿಸುತ್ತೆ. ನೀವು ಅದರಿಂದ ದುಡ್ಡೆತ್ತಕ್ಕಾಗೋದೇ ಇಲ್ಲ, ಸಾಲಕ್ಕೆ ಹೋಗ್ತೀರಾ, ಸಾಲದಲ್ಲಿ ಬೀಳ್ತೀರಾ, ಮನೆ ಮಠ ಮಾರ್ಕೊಳ್ತೀರಾ. ಹಾಗಾಗಿ ವೃಷಭ ರಾಶಿಯವರು ಕೇರ್ಫುಲ್ಲಾಗಿರಿ. ನೀವು ಆ ಒಂದು ಸ್ಟೋನನ್ನು ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಇಟ್ಕೊಂಡು ಅದ್ರ ಎನರ್ಜಿ, ಅದ್ರ ಪವರ್ ಹೇಗಿರುತ್ತೆ ಅಂತಂದರೆ ನಿಮಗೆ ಗೊತ್ತಿಲ್ಲ. ಯಾಕಂದರೆ ನಾಗ ನಾಗಮಣಿ ಅಂತ ಆ ಸ್ಟೋನನ್ನು ಕೊಡ್ತಾಯಿದ್ದೀವಿ. ಆ ಸ್ಟೋನನ್ನು ಇಟ್ಕೊಂಡಾಗ ಖಂಡಿತವಾಗ್ಲೂ ನೀವೇನೇ ಸಾಲ ಮಾಡಿರಲಿ, ವಿತಿನ್ ಟೂ ಮಂತ್ಸ್ ಒಳಗಡೆ ನಿಮಗೆ ರಿಕವರ್ ಆಗುತ್ತೆ. ಆ ಸ್ಟೋನನ್ನು ಇಟ್ಕೊಂಡು ನೀವು ಸಾಲನ ಕೇಳ್ಕೊಳ್ಳಿ. ಎಂಥ ಸಣ್ಣ ಸಾಲ ಇರ್ಬೋದು, ದೊಡ್ಡದಾಗಿ ಸಾಲ ಇರ್ಬೋದು, ಆ ಪ್ರಾಬ್ಲಮಿಂದ ನೀವು ಹೊರಗಡೆ ಬರ್ತೀರಾ. ಮತ್ತು ನೋಡಿ, ಮಿಥುನ ರಾಶಿಯವ್ರಿಗೆ ಪರವಾಗಿಲ್ಲ ಗುರು ಬದಲಾವಣೆ. ಕುಂಭರಾಶಿ, ಕುಂಭರಾಶಿಯಲ್ಲಿ ರಾಹು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಕುಂಭರಾಶಿಯವ್ರಿಗೆ ಯಾವ ಒಂದು ಕೆಲಸ ಮಾಡಿದ್ರು ಓಕೆ. ಕುಂಭರಾಶಿಯವ್ರಿಗೆ ಇರೋದ್ರಲ್ಲಿ ಪರವಾಗಿಲ್ಲ. ಕಟಕ ರಾಶಿಯವ್ರಿಗೆ ಆ ಒಂದು ಗುರು ಬದಲಾವಣೆ ಆಗುತ್ತಲ್ಲ, ಆ ಟೈಮಲ್ಲಿ ತುಂಬ ಚೆನ್ನಾಗಾಗ್ತೀರ. ತುಂಬ ಅಂತ ಅಂದರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಗುರು ಹತ್ತನೇ ತಿಂಗಳು ಬಂದು ಹೋಗೋದು, ಹತ್ತನೇ ತಿಂಗಳಲ್ಲಿ ಬಂದು ಹದಿನೆಂಟನೇ ತಾರೀಕು ಬಂದು ವಕ್ರವಾಗಿ ಮತ್ತೆ ಹನ್ನೆರಡನೇ ತಿಂಗಳು ಡಿಸೆಂಬರು ಐದನೇ ತಾರೀಕಿಗೆ ಮತ್ತೆ ವಾಪಸ್ ಹೋಗ್ತಾನೆ. ಈ ಟೈಮಲ್ಲಿ ನಿಮಗೆ ಕಟಕ ರಾಶಿಯವ್ರಿಗೆ ಪರವಾಗಿಲ್ಲ. ಆದರೆ ಮೇಷರಾಶಿಯವ್ರ ಮನೇಲೂ ಅಷ್ಟೇ ಜಗಳ, ಡೈವರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮನೇಲಿ ಸಿಕ್ಕಾಪಟ್ಟೆ ಪರ್ಸ್ನಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಮೇಷರಾಶಿಯವ್ರಿಗೆ. ಹಾಗೆ ಕನ್ಯಾ ರಾಶಿಯವ್ರಿಗೂ, ಕನ್ಯಾ ರಾಶಿ ಪರವಾಗಿಲ್ಲ. ಕಟಕ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಯವ್ರಿಗೆ ಆ ಟೈಮಲ್ಲಿ ಚೆನ್ನಾಗಿರುತ್ತೆ. ಮಕರ ರಾಶಿಯವ್ರಿಗೆ ಗುರು ಬದಲಾವಣೆ ಬಂದು ವಾಪಸ್ ಹೋಗೋ ಟೈಮಲ್ಲಿ ಮಕರ ರಾಶಿಯವ್ರಿಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ಆ ಒಂದು ಟೈಮಲ್ಲಿ ಎಲ್ಲೋ ರಿಲೀಫ್ ಅನ್ಕೋಬೋದು. ಆ ಟೈಮಲ್ಲಿ ರಿಲೀಫ್ ಮಾಡ್ಕೋಬೇಕು ಅಂದರೆ ಮಕರ ರಾಶಿಯವರು ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀರಾ. ಆಲ್ರೆಡಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಾನೆ ಇದೆ ಮಕರ ರಾಶಿಯವರಿಗೆ. ಅವರು ಕೂಡ ಒಂದು ನಮ್ಮಲ್ಲಿ ಸಿಕ್ಕುವಂತಹ ನಾ ಒಂದು ನಾಗಮಣಿಯನ್ನು ತಗೊಂಡು ನೀವು ಮನೇಲಿ ಇಟ್ಕೊಳ್ಳಿ ಎಲ್ಲ ಸಲ. ಆಮೇಲೆ ನೀವು ದುಡ್ಡೇ ಕೊಡಲ್ಲ ಯಾರಿಗೂ, ನಿಮ್ಮ ದುಡ್ಡು ಇನ್ಕಮಿಂಗ್ ಸ್ಟಾರ್ಟ್ ಆದಮೇಲೆ ಔಟ್ಗೋಯಿಂಗು ನೀವು ದುಡ್ಡೇ ಕೊಡಲ್ಲ. ಆ ಸ್ಟೋನ್ ಪವರ್ ಅಷ್ಟಿರುತ್ತೆ. ಆ ಸ್ಟೋನ್ನ ಮನೇಲಿ ಇಟ್ಕೊಂಡ್ರೆ ಸಾಲ ಬಾಧೆಯಿಂದ, ಮುಖ್ಯವಾಗಿ ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮ್ಮ ಪ್ರಾಬ್ಲಮ್ ಏನಿರುತ್ತೆ, ಲೋನ್ ಇರಲಿ ಸಾಲ ಇರಲಿ, ಮತ್ತು ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರ ನೋಡಿ, ಆ ದುಡ್ಡು ಕೂಡ ನಿಮಗೆ ರಿಕವರ್ ಆಗುತ್ತೆ ಅಂತ ಹೇಳ್ತೀನಿ. ಅದರಲ್ಲೂ ಯಾರು ಸಣ್ಣ ಪುಟ್ಟ, ಇವಾಗ ಧನಸ್ಸು ರಾಶಿಯವರು ನೋಡಿ, ಸಣ್ಣ ಪುಟ್ಟ ಈ ಒಂಥರ ರೌಡಿಸಮ್ ಮಾಡಿಕೊಂಡು ನೀವು ಯಾರು ಮನೇಲಿ ಇವಾಗ ಬಡ್ಡಿ ವ್ಯವಹಾರ ಮಾಡಬೇಕು ಅಂತಂದರೆ ಸ್ವಲ್ಪ ಗಟ್ಸಿರಬೇಕು, ಗತ್ತಿರಬೇಕು. ಬ ಇವಾಗ ಭೂಮಿ ವ್ಯವಹಾರ ವ್ಯವಹಾರ ಮಾಡಬೇಕು ಅಂದರೆ ಅವ್ರಿಗೂ ಅಷ್ಟೇ, ಅವ್ರಿಗೆ ಅವರು ಮಾಡುವಂಥ ಕೆಪಾಸಿಟಿ ಜಾಸ್ತಿ ಇರಬೇಕು ಅವ್ರಿಗೆ, ಅಂದರೆ ರಿಕವರ್ ಮಾಡುವಂಥ ಕೆಪಾಸಿಟಿ ಜಾಸ್ತಿ ಇರಬೇಕು. ಅವ್ರಿಗೂ ಕೂಡ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಕೋರ್ಟು, ಕೇಸು, ಕಂಪ್ಲೇಂಟು, ಈ ಮೂರಿಂದ ನೀವು ವಾಪಸ್ ಬರೋಕ್ಕೆ ಆಗಲ್ಲ ಧನಸ್ಸು ರಾಶಿಯವರು. ಬರೆದಿಟ್ಕೊಳ್ಳಿ ನೀವು, ಯಾಕಂದರೆ ಈ ಒಂದು ಟೈಮು ನಿಮಗೆ ಆ ಥರ ಮಾಡಿಸ್ಬಿಡುತ್ತೆ. ಹಾಗಾಗಿ ನೀವು ಏನು ಮಾಡಿದ್ರೂ ಸರಿ, ನೀವು ಒಂದು ಆ ಸ್ಟೋನನ್ನು ತೊಗೊಂಡು ಮನೇಲಿ ಇಟ್ಕೊಳ್ಳಿ, ನಿಮ್ಮನ್ನು ಕಾಮ್ನೆಸ್ ಮಾಡುತ್ತೆ. ಕಾಮ್ನೆಸ್ ಮಾಡೋದಕ್ಕಿಂತ ನಿಮ್ಮ ಒಂದು ದುಡ್ಡು ರಿಕವರ್ ಆಗುತ್ತೆ. ಸಾಲದಲ್ಲಿ ಯಾರಿರ್ತೀರಾ ಅವರು ಅತಿ ಬೇಗ ಸಾಲದಿಂದ ಮುಕ್ತರಾಗ್ತೀರಾ ಅಂತ ಹೇಳ್ತೀನಿ. ಮತ್ತು ಮಕರ ರಾಶಿ ಪರವಾಗಿಲ್ಲ ಅಂತಂದರೆ ಕುಂಭರಾಶಿಯವ್ರಿಗೆ ಟೈಮ್ ಚೆನ್ನಾಗಿದೆ. ಕುಂಭರಾಶಿಯವ್ರ ಟೈಮ್ ಚೆನ್ನಾಗಿದೆ ಅಂತಂದರೆ ಕುಂಭರಾಶಿಯಲ್ಲಿ ರಾಹು ಇರೋದ್ರಿಂದ ತುಂಬ ಆರಾಧನೆ ಮಾಡಬೇಕು. ಕುಂಭರಾಶಿ ಕುಂಭರಾಶಿಯವ್ರಿಗೆ ಮೇಯ್ನ್ ಏನಪ್ಪ ಅಂತಂದರೆ ನೋಡಿ, ನಿಮಗೆ ಹಳೆಯ ದುಡ್ಡು ಯಾವ್ದು ಬರಬೇಕು ಅದು ರಿಕವರ್ ಆಗುತ್ತೆ. ನೀವು ಅದು ಸ್ಟೋನನ್ನು ಬಳಸಬೇಕು. ಸ್ಟೋನನ್ನು ತೊಗೊಂಡು ಮನೇಲಿ ಇಟ್ಕೊಳ್ಳಿ. ನಿಮಗೆ ಟೈಮ್ ಚೆನ್ನಾಗಿರೋದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿರೋ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಆ ಸ್ಟೋನನ್ನು ತೊಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಅದ್ರ ಪವರ್ ನೋಡಿ. ನಿಮಗೆ ಹಳೆ ದುಡ್ಡು ಯಾರು ಕೊಟ್ಟಿರ್ತೀರಾ ಅದೆಲ್ಲ ವಾಪಸ್ಸಾಗುತ್ತೆ. ಅಥವಾ ರಿಯಲ್ ಎಸ್ಟೇಟಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿರ್ತೀರಾ, ಏನೋ ಒಂದು ಇಲ್ಲ ಯಾವುದಾದ್ರೂ ಒಂದು ಸೈಟ್ಗೆ ನೀವು ಇದನ್ನು ಮಾಡಿರ್ತೀರಾ, ಅಡ್ವಾನ್ಸ್ ಕೊಟ್ಟಿರ್ತೀರಾ, ಅದರಿಂದ ಕೂಡ ಹೊರಗಡೆ ಬರ್ತೀರಾ. ಕುಂಭರಾಶಿಯವರು ಟೈಮ್ ಚೆನ್ನಾಗಿದೆ ಅಂತಂದರೆ ಅದನ್ನು ಉಪಯೋಗಿಸ್ಕೊಳ್ಬೇಕು. ತುಂಬ ಟೈಮ್ ಚೆನ್ನಾಗಿರಲ್ಲ. ಇವಾಗ ಹೇಳ್ದೆ ಕುಂಭರಾಶಿಯವ್ರಿಗೆ ನಿಮಗೆ ಕುಜ ಸದ್ಯಕ್ಕೆ ಇವಾಗ ಒಂದು ತಿಂಗಳಾಗಬೇಕು, ಕುಜ ಎಂಟನೇ ಮನೇಲಿ ಇರೋದ್ರಿಂದ ಯಾವುದಾದ್ರೂ ಒಂದು ಪ್ರಾಬ್ಲಮ್ಮು, ಕೋರ್ಟು, ಕೇಸು, ಜಗಳ ಅಂತ ಏನೇ ನಮ್ಮ ಟೈಮ್ ಚೆನ್ನಾಗಿರ್ಬೋದು, ಆದರೆ ಗ್ರಹಗಳ ಬದಲಾವಣೆಯಿಂದ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ತಾ ಇರ್ತೀವಿ. ಈ ಸಿಕ್ಕಾಕೊಂಡಾಗ ನಾವು ಅದರಿಂದ ಹೊರಗಡೆ ಬರಬೇಕು ಅಂತಂದರೆ ನಮಗೆ ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಳೇಬೇಕು. ಚೆನ್ನಾಗಿರೋ ಟೈಮ್ನ ನೀವು ಯುಟಿಲೈಸ್ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ಅಂತ ಪರಿಹಾರ ಇರುತ್ತೆ, ಅದನ್ನು ಮಾಡ್ಕೊಂಡು ನೀವು ಹೇಗೆ ಟೆಂಪಲ್ಗೆ ಹೋಗ್ತೀರಾ, ಹೋಮ ಮಾಡಿಸ್ತೀರಾ, ಟೈಮ್ ಚೆನ್ನಾಗಿದ್ದಾಗೂ ಅದನ್ನು ಮಾಡಿಸ್ತೀರಾ, ಟೈಮ್ ಕೆಟ್ಟಾಗೂ ಅದನ್ನು ಮಾಡಿಸ್ತೀರಾ. ಆದರೆ ಲೈಫ್ ಟೈಮು ನಾವು ಕೊಡೋವಂತಹ ಸ್ಟೋನು ಲೈಫ್ ಟೈಮು ನಿಮ್ಮ ಮನೇಲಿ ಇಟ್ಕೊಂಡಾಗ ಪ್ರತಿದಿನ ನೀವು ಪಾಸಿಟಿವ್ನೇ ನೋಡೋಕ್ಕೂ ನೋಡ್ತಾ ಇರ್ತೀರ. ಅದು ಇಟ್ಕೊಂಡಾದಮೇಲೆ ನಿಮಗೆ ಡೇ ಒನ್ನಿಂದನೂ ನಿಮ್ಮ ಬದಲಾವಣೆ ಶುರು ಆಗ್ತಾ ಹೋಗುತ್ತೆ. ಸೊ ನೀವು ಏನು ಕೊಟ್ಟಿರೋ ದುಡ್ಡು ವಾಪಸ್ ಬರುತ್ತೆ. ಮೇನು ಕುಂಭರಾಶಿಯವರಿಗೆ ರಾಹು ಆರಾಧನೆ ತುಂಬ ಮಾಡಿ. ನಿಮ್ಮ ರಾಶಿಗೆ ರಾಹು ಬಂದಿರೋದ್ರಿಂದ ರಾಹು ಕಾಲನ ಅತಿ ಹೆಚ್ಚು ನೀವು ಯೂಸ್ ಮಾಡ್ಕೊಳ್ಳಿ. ಕೂತಿರೋ ಜಾಗದಲ್ಲೇ ಯಾವಾಗ ರಾಹುಕಾಲ ಬರುತ್ತೆ ಆವಾಗ ರಾಹುವನ್ನು ನೆನೆಸ್ಕೊಂಡು ಅಲ್ಲೇ ಪ್ರೇಯರ್ ಮಾಡ್ತಾ ಶುರು ಮಾಡಿ, ಪ್ರೇಯರ್ ಮಾಡೋಕ್ಕೆ ಶುರು ಮಾಡಿ. ಅದು ಕೂಡ ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ ಮತ್ತು ಎಲ್ಲನೂ ನಿಮಗೆ ರಿಕವರ್ ಆಗುತ್ತೆ. ಕುಂಭರಾಶಿಯವರು ಏನೇನು ಪ್ರಾಬ್ಲಮ್ ಇರುತ್ತೋ ಆ ಪ್ರಾಬ್ಲಮಿಂದ ಎಲ್ಲ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಮತ್ತು ಸಾಲ ವಾಪಸ್ ಬರಬೇಕು, ಮೇಯ್ನು ನಿಮ್ಗೆ ಕೊಟ್ಟಿರೋ ಸಾಲ ವಾಪಸ್ ಬರಬೇಕು ಅಂದರೆ ನಮ್ಮ ಒಂದು ಸ್ಟೋನು, ಯಾಕಂದರೆ ನೀವು ನೀವು ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ನಿಮ್ಮ ಕುಟುಂಬದಲ್ಲಿ ಏನಾದರೂ ನೆಗೆಟಿವ್ ಇರ್ಬೋದು, ಅಥವಾ ಯಾರಾದರೂ ನಿಮಗೆ ನಿಮಗೆ ಕಣ್ಣು ದೃಷ್ಟಿ ಇರ್ಬೋದು, ಈ ಅದರಿಂದ ಕೂಡ ನೀವು ತುಂಬ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ. ಅದರಿಂದ ಕೂಡ ನೀವು ಈ ಒಂದು ಸ್ಟೋನಿಂದ ಹೊರಗಡೆ ಬರ್ತೀರಾ. ಅಷ್ಟು ಪವರ್ಫುಲ್ ಸ್ಟೋನು. ಅದನ್ನು ತೊಗೊಂಡೋಗಿಡಿ. ನಿಮ್ಮ ನಿಮ್ಮ ದುಡ್ಡಿಗೆ ಮೇಯ್ನು ನಿಮ್ಮ ಸಾಲ ಮಾತ್ರ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಮತ್ತು ನೋಡಿ, ಮೇಷರಾಶಿ ಮೇಷರಾಶಿಯವ್ರಿಗೂ ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ. ಮೇಷರಾಶಿ ಅದರಲ್ಲೂ ಗುರು ಬದಲಾವಣೆ ಆಗಿ ಮತ್ತೆ ರೆಟ್ ವಾಪಸ್ಸು ಬಂದಾಗ, ವಕ್ರವಾಗಿ ವಾಪಸ್ ಬಂದಾಗ ಮೇಷರಾಶಿಯವರು ತುಂಬ ಪ್ರಾಬ್ಲಮ್ಮು. ಹೇಳದ್ನಲ್ಲ, ಅವ್ರ ಮನೇಲಿ ಡೈವೋರ್ಸ್ ಆಗಿರ್ಬೋದು, ಅಥವಾ ದುಡ್ಡು ಕಳ್ಕೊಳ್ಳೋವಂಥ ಚಾನ್ಸಸ್ ಅತಿ ಅತಿ ಹೆಚ್ಚಿರುತ್ತೆ. ಕುಟುಂಬದಲ್ಲಿ ಯಾವಾಗಲೂ ಕುಟುಂಬದಿಂದ ಬೇರ್ಪಡೋವಂಥ ಚಾನ್ಸಸ್ಸು ಅತಿ ಹೆಚ್ಚು ಮೇಷರಾಶಿಯವ್ರಿಗಿರುತ್ತೆ. ಮತ್ತು ಯಾರನ್ನಾದರೂ ಕಳ್ಕೊಳ್ಳೋವಂಥ ಒಂದು ಚಾನ್ಸ್ ಕೂಡ ಮೇಷ ಮೇಷರಾಶಿಯವ್ರಿಗಿರುತ್ತೆ. ಮತ್ತು ವೃಷಭ ರಾಶಿ ವೃಷಭ ರಾಶಿಯವರು ಮಾತಿನ ಮೇಲೆ ಗಮನ ಕೊಟ್ಟಿಲ್ಲ ಅಂತ ಅಂದರೆ, ನೀವು ಮೂರನೇ ಮನೆ ಶನಿ ದೃಷ್ಟಿ ಬೀಳೋದ್ರಿಂದ ಮಾತಿನ ಮೇಲೆ ಗಮನ ಕೊಟ್ಟಿಲ್ಲ ಅಂತಂದರೆ, ಯಾವತ್ತು ನಿಮ್ಮ ಟೈಮ್ ಚೆನ್ನಾಗಿದ್ರು, ನಿಮಗೆ ಗುರುಬಲ ಇದ್ದರು, the the ದುಡ್ಡು ಬರ್ತಾಯಿದ್ರು ಯಾವುದೋ ಒಂದು ರೀತಿಯಲ್ಲಿ ಅವಮರ್ಯಾದೆಗೆ ಒಳಪಡ್ತೀರಾ, ಅವಮರ್ಯಾದೆ ಮಾಡಿಸ್ಕೊಳ್ತೀರಾ. ಅದರಿಂದ ಹೊರಗಡೆ ಬರಬೇಕು ಅಂದರೆ ನೀವು ನಿಮ್ಮ ಬಾಯನ್ನು ನೀವು ಸರಿಯಾಗಿ ಇಟ್ಕೊಳ್ಬೇಕು. ಅಂದರೆ ನಿಮ್ಮ ಒಂದು ಏನು ಮಾತು ಮಾತಾಡ್ತೀರಾ ಅದನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು ವೃಷಭ ರಾಶಿಯವರು. ಮಿಥುನ ರಾಶಿಯವರು ಪರವಾಗಿಲ್ಲ, ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಅಂಥ ರಿಸಲ್ಟು ಏನಿಲ್ಲ. ಯಾಕಂದರೆ ನಮಗೂ ತುಂಬ ಜನ ಕೇಳ್ತಿದ್ದಾರೆ, ಗುರು ಬಲ ಇರ್ಬೋದು, ಆದರೆ ರಿಸಲ್ಟ್ ಕಮ್ಮಿ ಇರುತ್ತೆ. ಸೊ ನೀವು ಕೂಡ ನಮ್ಮ ಸ್ಟೋನನ್ನು ಯೂಸ್ ಮಾಡಿ ಮಿಥುನ ರಾಶಿಯವರು ಖಂಡಿತವಾಗ್ಲೂ ನಿಮ್ಮ ಟೈಮ್ ಚೆನ್ನಾಗಿರೋರು ಯುಟಿಲೈಸ್ ಮಾಡ್ಕೊಳ್ಳಿ. ಚೆನ್ನಾಗಿರೋರಿಗೆ ಯೋಗದ ಮೇಲೆ ಯೋಗ, ಅದನ್ನು ಯುಟಿಲೈ ಅದನ್ನು ನೀವು ಯೂಸ್ ಮಾಡಿದಾಗ ನೀವು ಏನು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮಿಂದ ಒಂದು ದಾರಿ ಸಿಕ್ಕುತ್ತೆ ನಿಮಗೆ, ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಿ. ಅದರಲ್ಲೂ ಕಟಕ ರಾಶಿಯವರು, ಇವಾಗ ಕಟಕ ರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ, ಆದರೆ ಗುರು ಬದಲಾವಣೆ ಆಗಿ ವಾಪಸ್ ಹೋದಾಗ ಆ ಆ ಒಂದು ಟೈಮಲ್ಲಿ ಕಟಕ ರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಏನೋ ಒಂದು ಮಾಡ್ಕೋತೀರ. ಆದರೆ ಸಿಂಹರಾಶಿಯವರು ಸಿಂಹ ರಾಶಿಯವ್ರ ಮನೇಲಿ ಇಲ್ದಿದ್ದ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇರಲ್ವೋ ಅದೆಲ್ಲ ಕ್ರಿಯೇಟ್ ಆಗುತ್ತೆ. ಗುರು ಕಟಕ ರಾಶಿಗೆ ಹನ್ನೆರಡನೇ ಮನೆಗೆ ಬರೋದಿರಲಿ ಸಿಂಹರಾಶಿಯವ್ರಿಗೆ, ಯಾಕಂದರೆ ನಿಮಗೆ ಎಂಟರಲ್ಲಿ ಶನಿ ಬೇರೆ ಇರ್ತಾನೆ, ಆ ಶನಿ ಆ ಶನಿಯ ಪ್ರಭಾವ, ಅಷ್ಟಮದಲ್ಲಿ ಶನಿ, ಹಾಗೆ ಗುರು ಬದಲಾವಣೆ, ಹನ್ನೆರಡಕ್ಕೆ ಗುರು ಬಂದು ಹನ್ನೆರಡನೇ ಮನೆ ಅಂದರೆ ಕಟಕ ರಾಶಿಗೆ ಗುರು ಬಂದು ವಾಪಸ್ ಹೋಗೋದು. ನಿಮ್ಮ ಮನೆಯಲ್ಲಿ ಮಕ್ಕಳು ಕೂಡ ನಿಮ್ಮನ್ನು ಬಿಟ್ಟೋಗ್ಬೋದು, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮಿಂದ ದೂರ ಆಗ್ಬೋದು, ಅಥವಾ ಮದುವೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರಲ್ಲ, ಆ ಮದುವೆ ಮಾಡೋ ಅಂಥ ಒಂದು ಟೈಮಲ್ಲಿ ಮದುವೆ ಕೂಡ ನಿಂತೋಗ್ಬೋದು, ನಿಮಗೆ ಗೊತ್ತಿಲ್ದಿರನೇ ನಿಮಗೆ ಮೋಸ ಆಗ್ಬೋದು. ಇದೆಲ್ಲ ಕೂಡ ಸಿಂಹರಾಶಿಯವ್ರ ಮನೇಲಿ ನಡೆಯುತ್ತೆ. ಮತ್ತು ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ, ಹುಷಾರಾಗಿರಿ ಸಿಂಹರಾಶಿಯವರು. ಈ ಯಾಕಂದರೆ ಈ ಏನೋ ಇವಾಗೇನೋ ಸರಿ ಹೋಗ್ತಾ ಇದೆ ಅನ್ಕೋತೀರಾ, ಆದರೆ ಖಂಡಿತವಾಗ್ಲೂ ಸರಿ ಹೋಗಲ್ಲ. ನೀವು ತುಂಬ ಪ್ರಾಬ್ಲಮಲ್ಲಿ ಈ ಒಂದು ತಿಂಗಳು ನೀವು ನೀವು ಎದ್ದೊಳಕ್ಕೆ ಆಗಲ್ಲ, ಅಷ್ಟು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ಕುಟುಂಬದವರು ಮೇಯ್ನು, ಕುಟುಂಬದವ್ರ ಜೊತೆ ಜಗಳ, ಕೋರ್ಟು ಕೇಸು, ಮತ್ತು ಶೇರ್ ಮಾರ್ಕೆಟಲ್ಲಿ ಏನಾದರೂ ದುಡ್ಡು ಹಾಕಿದರೆ ಖಂಡಿತವಾಗ್ಲೂ ಕಳ್ಕೊಳ್ತೀರಾ. ಸಿಂಹರಾಶಿಯವರು ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ನಿಮ್ಮ ಸಂಸ್ಥೆ ಇರ್ಬೋದು, ಆ ಥರ ಏನಾದರೂ ನೀವು ಎಲ್ಲಾದರೂ ಇನ್ವೆಸ್ಟ್ ಮಾಡಿದರೆ ಒಂದೇ ಒಂದು ರೂಪಾಯಿ ನಿಮಗೆ ಬರೋದಿಲ್ಲ. ಅದನ್ನು ಮತ್ತು ನೀವು ಏನಾದರೂ ಚೀಟಿ ಆಗೋದು, ದೊಡ್ಡ ಮಟ್ಟದಲ್ಲಿ ಏನಾದರೂ ದುಡ್ಡು ಎಲ್ಲಾದರೂ ಇನ್ವೆಸ್ಟ್ ಮಾಡಿರೋದು, ಖಂಡಿತವಾಗ್ಲೂ ಸಿಂಹರಾಶಿಯವರು ಎಚ್ಚೆತ್ಕೊಳ್ಳಿ, ಇವಾಗೇ ಎಚ್ಚೆತ್ಕೊಳ್ಳಿ. ಗುರು ಬದಲಾವಣೆ ಆಗ್ತಿದ್ದಾನೆ. ಅದರಲ್ಲೂ ಹತ್ತನೇ ತಿಂಗಳು, ಹತ್ತನೇ ತಿಂಗಳು ಅಂತಂದರೆ ಅಕ್ಟೋಬರ್ ತಿಂಗಳು ಹದಿನೆಂಟನೇ ತಾರೀಕು, ಆವಾಗ ತುಂಬ ಪ್ರಾಬ್ಲಮ್ಗೆ ಸಿಂಹರಾಶಿಯವ್ರು ಸಿಕ್ಕಾಕೊಳ್ತೀರ. ಹಾಗಾಗಿ ಏನಾದರೂ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಹಾಗೆ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಮಾಡ್ಕೊಳ್ಳಿ ಅಂತಂದರೆ ಏನಿಲ್ಲ, ಜಸ್ಟ್ ನಾವು ಕೊಡುವಂಥ ಕಲ್ಲನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ ಸಾಕು, ಪಾಸಿಟಿವ್. ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ನೀವು ಯಾರಿಗೂ ಆ ನಿಮಗೆ ಮನಸ್ಸೇ ಬರಲ್ಲ, ದುಡ್ಡು ಕೊಡೋದಕ್ಕೆ ಮನಸ್ಸೇ ಬರಲ್ಲ. ಇಲ್ಲಾಂದರೆ ಯಾವುದೋ ಒಂದು ರೂಪದಲ್ಲಿ ಸಿಂಹರಾಶಿಯವರು ದುಡ್ಡನ್ನು ಕಳ್ಕೊಳ್ತೀರಾ. ಇರೋದ್ರಲ್ಲಿ ಕಟಕ ರಾಶಿ ಓಕೆ, ಕನ್ಯಾ ರಾಶಿಗೆ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಉಸಿರಾಡ್ತೀರಾ. ಯಾಕಂದರೆ ನಿಮಗೆ ನೇರ ಕನ್ಯಾ ರಾಶಿ ಮತ್ತು ಕುಜ, ಕುಜನ ದೃಷ್ಟಿ ಶನಿ ದೃಷ್ಟಿ ನೇರ ನೇರ ಏಳನೇ ಮನೆ, ಒಬ್ರಿಗೊಬ್ರು ದೃಷ್ಟಿ ನೋಡೋ ನೋಡ್ತಾರೆ. ನೋಡೋದ್ರಿಂದ ಏನೋ ಒಂಚೂರು ಪರವಾಗಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಗುರು ಬದಲಾವಣೆ ಆದಾಗ ಸ್ವಲ್ಪ ಪರವಾಗಿಲ್ಲ, ಏನೋ ಒಂದು ಹೊಸ ಕಾರ್ಯ ಅದು ಇದು ಮಾಡ್ಕೊಳ್ಬೋದು. ಅದಕ್ಕೂ ಕೂಡ ನಮ್ಮ ಒಂದು ಸ್ಟೋನನ್ನು ತಗೊಳ್ಳಿ, ಅದನ್ನು ಪಾಸಿಟಿವ್ ಮಾಡ್ಕೊಳ್ಳಿ. ಯಾರಿಗೂ ನಾನು ಏನು ಹೇಳ್ತಾ ಇದ್ದೀನಿ, ನೀವೇನೇ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಪಾಸಿಟಿವ್ ಆಗುವಂಥ ಒಂದು ನಿಮ್ಮಲ್ಲಿ ಒಂದು ಪಾಸಿಟಿವ್ನೆಸ್ ಇರಬೇಕು. ಸೊ ಅದಕ್ಕಾಗಿ ಅಂತಲೇ ನಾವು ಈ ನಾಗಮಣಿಯನ್ನು ಕೊಡ್ತಾಯಿದ್ದೀವಿ. ಅದು ನಿಮಗೆ ಇವಾಗ ನೋಡಿ, ಮೊನ್ನೆ ನಾಗರ ಪಂಚಮಿ ಅವತ್ತಿನ ದಿನವೇ ಧರ್ಮಸ್ಥಳದಲ್ಲಿ ತುಂಬ ವಿಷಯಗಳು ಬಲ್ ಬಯಲಾಯಿತು. ಅಂದರೆ ಅದಕ್ಕಿರೋ ಅಂಥ ಪವರ್ ಅಷ್ಟಿರುತ್ತೆ ಅಂತ ಹೇಳ್ತಾ ಇರೋದು. ಮತ್ತು ನೀವು ಕೇರಳದಲ್ಲಿ ಕೂಡ ಅತಿ ಹೆಚ್ಚು ನಮಗೆ ಇವಾಗ ನ್ಯೂಸ್ ನೋಡ್ತಾನೆ ಇದ್ದೀವಿ, ಬೇರೆ ಬೇರೆ ಇನ್ಸಿಡೆಂಟು ಬೇರೆ ಬೇರೆ ಇದನ್ನು ನೋಡ್ತಾನೆ ಇದ್ದೀವಿ. ಹಾಗಾಗಿ ಈ ನಾಗಮಣಿಯನ್ನು ನೀವು ಯೂಸ್ ಮಾಡಿ, ಯೂಸ್ ಮಾಡೋದಲ್ಲ, ನಿಮ್ಮ ಮನೇಲಿ ಇಟ್ಕೊಳ್ಳಿ, ಅದ್ರ ಪವರ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ರಾಶಿಯವರು ಸಾಲ ಸಾಲ ಸಾಲ. ಚೆನ್ನಾಗಿರೋ ರಾಶಿಯವರು ನಿಮ್ಮ ದುಡ್ಡು ಹೇಗೆ ಬರಬೇಕು, ರಿಕವರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕುಂಭರಾಶಿಯವರಾಗಿರ್ಬೋದು, ಕಟಕ ರಾಶಿ ಆಗಿರ್ಬೋದು, ಕನ್ಯಾ ರಾಶಿ ಆಗಿರ್ಬೋದು, ಈ ಒಂದು ಗುರುದೃಷ್ಟಿ ನಿಮಗೆ ಚೆನ್ನಾಗಿದೆ ಅಂತಂದರೆ ನೀವು ಕೂಡ ಪ್ರಾಬ್ಲಮಲ್ಲಿ ಇರ್ತೀರಾ. ಯಾವಾಗೋ ಕೊಟ್ಟಿರೋ ಹಳೇ ದುಡ್ಡು ರಿಕವರ್ ಆಗುತ್ತೆ ನಿಮಗೆ. ಕುಂಭರಾಶಿಯವ್ರಿಗೆ, ಕಟಕ ರಾಶಿ ಮತ್ತು ಕನ್ಯಾ ರಾಶಿಯವ್ರಿಗೆ ಹಳೇ ದುಡ್ಡು ರಿಕವರ್ ಆಗುತ್ತೆ. ವೃಶ್ಚಿಕ ರಾಶಿಯವ್ರಿಗಂತೂ ಹೇಳಲೇಬೇಡಿ. ಆದರೆ ಗುರು ಬದಲಾವಣೆ ಆದಾಗ ಸ್ವಲ್ಪ ಒಂದು ತಿಂಗಳು ಸುಧಾರಿಸ್ಕೋಬೋದು ವೃಶ್ಚಿಕ ರಾಶಿಯವರು. ಅದು ಬಿಟ್ಟರೆ ಇವಾಗ ನಿಮಗೂ ಅಷ್ಟಮದಲ್ಲಿ ಗುರು ಇರ್ತಾನೆ. ಮತ್ತು ನೋಡಿ ನಿಮಗೆ ತುಂಬ ತುಂಬ ಪ್ರಾಬ್ಲಮ್ ಅಂತಂದರೆ ನೀವು ವೃಶ್ಚಿಕ ರಾಶಿಯವರು ಆಲ್ರೆಡಿ ಈ ಏನು ನೀವು ಪಾರ್ಟ್ನರ್ಶಿಪ್ಪಲ್ಲಿ ನೀವು ವ್ಯವಹಾರ ಮಾಡಿರ್ತೀರ, ಅಲ್ಲಿ ನೀವು ಲಾಕ್ ಆಗಿರ್ತೀರ. ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡೋದಾಗಿರ್ಬೋದು, ಯಾವಾಗೋ ಮಾಡಿರೋ ವ್ಯವಹಾರ ಇದುವರೆಗೂ ನಿಮ್ಮ ಕೈ ಸೇರಿರಲ್ಲ ವೃಶ್ಚಿಕ ರಾಶಿಯವ್ರಿಗೆ. ಮತ್ತು ತುಂಬ ಸ್ವಂತದವರೇ ನಿಮಗೆ ಮೋಸ ಮಾಡಿರ್ತಾರೆ ವೃಶ್ಚಿಕ ರಾಶಿಯವ್ರಿಗೆ. ಸೊ ಹಾಗಾಗಿ ನೀವು ಅದರಿಂದ ಹೊರಗಡೆ ಬರಬೇಕು ಅಂದರೆ ನೀವು ಕೂಡ ಪರಿಹಾರನ ಮಾಡ್ಕೊಳ್ಬೇಕು. ಪರಿಹಾರ ಮಾಡ್ಕೊಳ್ಳೋದು ಒಂದೇ ಅಲ್ಲ, ನಾವು ಕೊಡೋ ಅಂಥ ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಯಾಕಂದರೆ ನಿಮ್ಮ ಕೈಗೆಟ್ಕೋ ಅಂಥ ಬೆಲೆಯಲ್ಲಿ ನಾವು ಕೊಡ್ತಾಯಿದ್ದೀವಿ. ಸೊ ಆ ಒಂದು ನಮ್ಮ ಸಂಸ್ಥೆಗೆ ಕರೆ ಮಾಡಿ ನೀವು ವಿಚಾರಿಸ್ಕೊಳ್ಳಿ. ನೀವು ಎಲ್ಲೇ ಇದ್ರೂ ನಾವು ಅದನ್ನು ಕಳಿಸ್ಕೊಡ್ತೀವಿ. ಆದರೆ ಯಾವ ಪ್ಲೇಸಲ್ಲಿ ಇಡಬೇಕು, ಯಾವ ದಿನ ತೊಗೋಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ತೊಗೊಳ್ಳೋದಲ್ಲ, ಅದನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ರೀತಿ ನೀವು ಉಪಯೋಗಿಸ್ಕೊಂಡೇ ಬಂದಿದ್ದಲ್ಲಿ ವೃಶ್ಚಿಕ ರಾಶಿಯವರು ಕೂಡ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದು ಅಂತಂದರೆ ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಆಲ್ರೆಡಿ ವೃಶ್ಚಿಕ ರಾಶಿಯವರು ಎಲ್ಲ ಕಡೆ ಲಾಕ್ ಆಗಿರ್ತಾರೆ, ಎಲ್ಲ ಕಡೆ ರಾ ಲಾಕ್ ಆಗಿರೋದ್ರಿಂದ ನಿಮ್ಮ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ತುಲಾ ರಾಶಿಯವರು ಓಕೆ, ಯಾಕಂದರೆ ನಿಮಗೆ ಇವಾಗ ಹನ್ನೆರಡನೇ ಮನೆಯಲ್ಲಿ ಅಂತಂದರೆ ಕುಜ ಇರೋದ್ರಿಂದ ಎಲ್ಲೋ ಒಂದು ಕಡೆ ನೀವು ಕೂಡ ರಿಯಲ್ ಎಸ್ಟೇಟ್ ಮಾಡೋರಾಗಿರ್ಬೋದು, ಬಿಲ್ಡಿಂಗು ನೀವು ಕಟ್ಟಿ ಕಾಂಟ್ರಾಕ್ಟ್ ಆಗಿರ್ಬೋದು, ಬಿಲ್ಡಿಂಗ್ ಕಟ್ಟಿ ಸೇಲ್ ಮಾಡಿರೋರಾಗಿರ್ಬೋದು, ಅಥವಾ ಯಾವುದಾದ್ರೂ ಜಾಗ ನಿಮ್ಮ ಹಳೆಯ ಆಸ್ತಿ ಬರೋದಾಗಿರ್ಬೋದು, ಇದರಲ್ಲೆಲ್ಲ ಕೂಡ ಇವಾಗ ತುಲಾರಾಶಿಯವರು ಇವಾಗ ಲಾಕ್ ಆಗಿದ್ದೀರಾ ಆಲ್ರೆಡಿ. ಈ ಲಾಕಿಂದ ಹೊರಗಡೆ ಬರಬೇಕು ಅಂದರೆ ನೀವು ಕೂಡ ನಮ್ಮ ಸ್ಟೋನನ್ನು ಯೂಸ್ ಮಾಡಿ. ಪರಿಹಾರ ಅದೇನೇ, ಅದರಿಂದ ಖಂಡಿತವಾಗ್ಲೂ ಹೊರಗಡೆ, ಯಾಕಂದರೆ ತುಂಬ ಜನಕ್ಕೆ ನಾವು ಕೊಟ್ಟಿದ್ದೀವಿ, ಕೆಟ್ಟಿರೋ ರಾಶಿಯವ್ರಿಗೆ ನಾವು ಈ ಸ್ಟೋನನ್ನು ಕೊಟ್ಟಿದ್ದೀವಿ, ಅವ್ರಿಗೆ ತುಂಬ ಒಳ್ಳೆಯದಾಗಿದೆ. ಯಾವ ಗ್ರಹಗಳು ಧನಸ್ಸು ರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅಂತ ಹೇಳಿದೆ. ಧನಸ್ಸು ರಾಶಿಯವರು ಏನು ಒಂದು ಸುಮ್ಮನೆ ಒಂದು ಕಲ್ಲು ಹಾಕಿದ್ರು ಅದು ನಿಮಗೆ ರಿವರ್ಸ್ ಆಗುತ್ತೆ ಧನಸ್ಸು ರಾಶಿಯವ್ರಿಗೆ. ಸೊ ಹಾಗಾಗಿ ಧನಸ್ಸು ರಾಶಿಯವರು ಮುಖ್ಯವಾಗಿ ನೀವು ಪರಿಹಾರ ಮಾಡ್ಕೊಳ್ಬೇಕು. ಸೊ ತುಲಾರಾಶಿಯವ್ರಿಗೆ ಹೇಳ್ತಾ ಇದ್ದೆ, ತುಲಾರಾಶಿಯವರು ಪರವಾಗಿಲ್ಲ, ಸ್ವಲ್ಪ ಇದರಿಂದ ಮೂವ್ ಆಗಬೇಕು ಅಂತಂದರೆ ನೀವು ಕೂಡ ಪರಿಹಾರ ಮಾಡ್ಕೊಳ್ಬೇಕು. ನೀವು ಕೂಡ ಸ್ಟೋನನ್ನು ಬಳಸಿ, ಖಂಡಿತವಾಗ್ಲೂ ನೀವು ನಿಮಗೂ ಒಳ್ಳೆಯದಾಗತ್ತೆ. ವೃಶ್ಚಿಕ ರಾಶಿಯವರು ತುಂಬ ಪ್ರಾಬ್ಲಮಲ್ಲಿ ಆಲ್ರೆಡಿ ಸಿಕ್ಕಾಕೊಂಡಿದ್ದೀರಾ, ನೀವು ಕೂಡ ಪರಿಹಾರ ಮಾಡಿಕೊಳ್ಳೇಬೇಕು. ಆವಾಗ ನಿಮಗೆ ಏನಾಗುತ್ತೆ ಅಂದರೆ ನಿಮಗೆ ಯಾವುದೋ ಒಂದು ದಾರಿ ಸಿಕ್ಕುತ್ತೆ. ನಿಮಗೆ ಯಾರಾದರೂ ದುಡ್ಡು ಕೊಡಬೇಕಾ, ಹುಡ್ಕೊಂಬಂದು ಕೊಡ್ತಾರೆ ಅವರು. ಈ ಒಂದು ಸ್ಟೋನ್ ಯೂಸ್ ಮಾಡಿದಾಗ ಅವರಾಗ ಅವರೇ ಹುಡ್ಕೊಂಬಂದು ಕೊಡ್ತಾರೆ. ನೀವು ಒಂದು ಸತಿ ಎರಡು ಸತಿ ಫೋನ್ ಮಾಡಿದ್ರೆ ಸಾಕು, ಹುಡ್ಕೊಂಬಂದು ನಿಮ್ಗೆ ದುಡ್ಡನ್ನು ಕೊಡ್ತಾರೆ. ಅತಿ ಹೆಚ್ಚು ಯಾರು ಸಾಲದಲ್ಲಿ ಇರ್ತೀರ ನೋಡಿ, ಯಾವ ರಾಶಿಯವರಾಗಿರ್ಬೋದು, ಅತಿ ಹೆಚ್ಚು ಯಾರು ಸಾಲದಲ್ಲಾಗಿರೋದು ಅವ್ರಿಗೆ ಅಂತಲೇ ಕೊಡ್ತಾಯಿದ್ದೀವಿ. ತುಂಬ ಬೇಗ ನಿಮ್ಮ ಸಾಲ ತೀರುತ್ತೆ, ಯಾವುದೋ ಒಂದು ರೀತಿ ಯಾವುದೋ ಒಂದು ರೀತಿ ನಿಮ್ಮ ಸಾಲ ತೀರುತ್ತೆ ಅಂತ ಹೇಳ್ತೀನಿ.
ಹ್ಮ್ ಹೌದು, ಆಕ್ಚುಲಿ ಇವಾಗ ಎಲ್ರಿಗೂ ಇರೋ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಈ ಸಾಲ ಕೊಟ್ಟಿರೋದು. ಎಷ್ಟು ಕೇಳಿದ್ರು ವಾಪಸ್ ಕೊಡ್ತಲ್ಲ, ಕಷ್ಟಕ್ಕೆ ಇಸ್ಕೊಂಡಿರ್ತಾರೆ, ವಾಪಸ್ ಕೇಳಿದಾಗ ಸಿಗ್ತಾ ಇರಲ್ಲ.
ಹ್ಞೂ
ಸೊ ಇವತ್ತಿನ ಈ ಸ್ಟೋನ್ ಬಗ್ಗೆ ಹೇಳಿದೊಂದು ತುಂಬಾ ಎಲ್ರಿಗೂ ಯೂಸ್ ಇರೋವಂಥ ಸ್ಟೋನ್ ಹೇಳ್ಬೋದು.
ಯಾಕಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಸಣ್ಣ ಪುಟ್ಟ ಪ್ರಾಬ್ಲಮ್ಮು ಇವಾಗ ಗುರು ಬದಲಾವಣೆ ಆಗತ್ತೆ ಹತ್ತನೇ ತಿಂಗಳು, ಆವಾಗಂತೂ ಪ್ರತಿಯೊಬ್ಬರಿಗೂ ತೊಂದರೆ, ಬಂದು ವಾಪಸ್ ಹೋಗೋದಿದೆಯಲ್ಲ, ಆವಾಗ ತುಂಬ ನೋಡಿ ಧನಸ್ಸು ರಾಶಿಯವ್ರಿಗೆ ಪ್ರಾಬ್ಲಮ್ಮು, ಕುಂಭರಾಶಿಯವ್ರಿಗೆ ಚೆನ್ನಾಗಿದೆ, ಆದರೆ ಅವರು ಕೂಡ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿದ್ದಾರೆ.
ಹೌದು. ಹ್ಮ್
ಇವಾಗ ಒಂದು ತಿಂಗಳು ಅವ್ರಿಗೂ ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ. ಸೊ ಕುಂಭರಾಶಿಯವರು ಕೂಡ ಪರಿಹಾರನ ಮಾಡ್ಕೊಳ್ಬೇಕು. ನಿಮ್ಮ ಯಾವುದು ರಿಕವರ್ ಆಗುವಂಥದ್ದೆಲ್ಲ ರಿಕವರ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಹನ್ನೆರಡು ರಾಶಿನೂ ಹೇಳ್ತಾ ಬಂದೆ. ಹನ್ನೆರಡು ರಾಶಿಯಲ್ಲಿ ತುಂಬ ಕೆಟ್ಟಿರೋ ರಾಶಿ ಧನಸ್ಸು ರಾಶಿ, ಸಿಂಹರಾಶಿ, ಮಕರ ರಾಶಿ. ಅದರಲ್ಲೂ ನೋಡಿ ಮಕರ ರಾಶಿಗೆ ನಿಮಗೆ ವೃಶ್ಚಿಕ ಧನಸ್ಸು ರಾಶಿಗೆ ಮಕರ ರಾಶಿಯವ್ರಿಗೆ ಹೇಗೆ ಅಂತಂದರೆ, ಧನಸ್ಸು ರಾಶಿಗೆ ಎಲ್ಲ ಗ್ರಹಗಳ ಇವಾಗ ಗುರು ದೃಷ್ಟಿ, ಕುಜನ ದೃಷ್ಟಿ, ಶನಿ ದೃಷ್ಟಿ ಎಲ್ಲ ದೃಷ್ಟಿ ಬೀಳೋದ್ರಿಂದ ಧನಸ್ಸು ರಾಶಿ ಕೆಟ್ಟಿದೆ. ಆದರೆ ಮಕರ ರಾಶಿಗೆ ಹನ್ನೆರಡನೇ ಮನೆ ಧನಸ್ಸು ರಾಶಿ ಕೆಟ್ಟಿರೋದ್ರಿಂದ ಮಕರ ರಾಶಿಯವರು ಕೂಡ ಇದು ಎಫೆಕ್ಟ್ ಆಗುತ್ತೆ. ಮಕರ ರಾಶಿಯವರು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀರ. ಸೊ ಅದಕ್ಕೆ ಎಲ್ಲ ರಾಶಿಯವರು ಪರಿಹಾರ ಮಾಡ್ಕೊಳ್ಳಿ ಕಂಪ್ಲೀಟು.
Okay
ನೀವು ತುಂಬ ಚೆನ್ನಾಗಿದೆ ಅಂದ್ಕೊಂಡು ಚೆನ್ನಾಗಿರೋದೆಲ್ಲ ಸಿಕ್ಕಾಕೊಂಡೇ ಸಿಕ್ಕಾಕೊಳ್ತೀರಾ. ಯಾಕಂದರೆ ಆ ಗ್ರಹಗಳ ಬದಲಾವಣೆ ಆ ರೀತಿ ಮಾಡಿಸುತ್ತೆ. ತುಂಬ ಚೆನ್ನಾಗಿದ್ದೀವಿ ಅನ್ನೋರು ಎಲ್ಲೋ ಒಂದು ಕಡೆ ಲಾಕ್ ಆಗಿಬಿಡ್ತಾರೆ.
okay ma'am
ಹಾಗಾಗಿ ಆ ಗ್ರಹಗಳ ಬದಲಾವಣೆ ಆಗೋಕ್ಕೆ ಮುಂಚೆನೇ ಎಚ್ಚೆತ್ಕೊಳ್ಳಿ. ನಿಮಗೆ ಹತ್ತನೇ ತಿಂಗಳಿಂದ ಗುರು ಬಂದು ಹೋಗೋದು ನಿಮ್ಮ ಟೈಮು ಹೆಂಗೆ ಕೆಡುತ್ತೆ. ಯಾಕಂದರೆ ಬುಧ ಕೂಡ ಎಂಟನೇ ಮನೆ ಆಗಿಬಿಡ್ತಾನೆ ಧನಸ್ಸು ರಾಶಿಯವ್ರಿಗೆ. ಧನಸ್ಸು ರಾಶಿಯವರು ತುಂಬ ಪ್ರಾಬ್ಲಮ್ಮು, ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀರ. ಇವಾಗೂ ಹೇಳ್ತಾ ಇದ್ದೀನಿ, ನಮ್ಮ ನಂಬರ್ಗೆ ಕರೆ ಮಾಡಿ ಕಂಪ್ಲೀಟ್ ಪರಿಹಾರ ಮಾಡ್ಕೊಳ್ಳಿ. ಕೇವಲ ಅದು ಒಂದು ಸ್ಟೋನ್ ಇಟ್ಕೊಳ್ಳಿ, ಈ ಎಲ್ಲದರಿಂದ ಹೊರಗಡೆ ಬರ್ತೀರಾ.
okay ma'am.
ಮುಖ್ಯವಾಗಿ ಸಾಲದಿಂದ ಹೊರಗಡೆ ಬರ್ತೀರಾ.
ಹೌದು, ಧನ್ಯವಾದ ಮೇಡಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾನೇ ಉಪಯುಕ್ತವಾದಂಥ ಮಾಹಿತಿ ಕೊಟ್ರಿ, ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತವರೆಗೂ ನಾನು ಈ ಹನ್ನೆರಡು ರಾಶಿಗಳ ಬಗ್ಗೆನೂ ಹೇಳಿದ್ದೀನಿ. ಅದರಲ್ಲೂ ನಿಮ್ಮ ಗುರು ಬದಲಾವಣೆ ಆಗಿ ಹೋಗೋದು ನಿಮಗೆ ಹತ್ತನೇ ತಿಂಗಳಲ್ಲಿ ಅಕ್ಟೋಬರಲ್ಲಿ ಆಗ್ಬೋದು. ಆದರೆ ಇವಾಗಿಂದನೇ ಅದರ ಎಫೆಕ್ಟ್ ಬರ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಹನ್ನೆರಡು ರಾಶಿಯವರು ಕೂಡ ನಿಮ್ಮ ಒಂದು ಪರಿಹಾರನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರಿ ಅಂತ ಹೇಳ್ತಿದ್ದೀನಿ. ಇಷ್ಟೊತ್ತವರೆಗೂ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದನ ತಿಳಿಸ್ತಾ ಇದ್ದೀನಿ.
ಹೌದು, ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾನೇ ಉಪಯುಕ್ತ ಮಾಹಿತಿ, ಎಲ್ರಿಗೂ ಬೇಕಾದಂಥ ಮಾಹಿತಿ. ಇತ್ತೀಚಿನ ದಿನದಲ್ಲಿ ಎಲ್ಲ ಸಾಲ ಕೊಟ್ಟು ವಾಪಸ್ ಬರ್ತಾ ಇಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಸೊ ಅದಕ್ಕೆ ಒಂದು ಉತ್ತಮವಾದ ಪರಿಹಾರವನ್ನೇ ಹೇಳಿದ್ರು ಅನ್ಬೋದು. ಒಂದ್ಸರಿ ಸಾಕಷ್ಟು ಏನೆಲ್ಲ ಪ್ರಯತ್ನ ಮಾಡಿರ್ತೀರಾ, ಇದು ಕೂಡ ಒಂದ್ಸರಿ ಪ್ರಯತ್ನ ಮಾಡಿ ಪರಿಹಾರವನ್ನು ಪಡ್ಕೊಂಡ್ರೆ ನಿಮಗೆ ಕೂಡ ಇನ್ನೂ ಒಳ್ಳೆಯದಾಗೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.